ನಮಸ್ಕಾರ ವೈಭವ್ ಅವರು ಎಷ್ಟು ಕ್ಲಾರಿಟಿಯಲ್ಲಿ ಮಾತಾಡಿದ್ರೆ ನೀವೇ ನೋಡಿದೀರ ಅಷ್ಟೇ ಕ್ಲಾರಿಟಿ ಅಲ್ಲಿ ಸಿಂಹ ಮಾಡಿದ್ದಾರೆ ವಯಸ್ಸಲ್ಲಿ ಚಿಕ್ಕವರು ಬಟ್ ಅನುಭವದಲ್ಲಿ ನಾಲೆಜ್ ಅಲ್ಲಿ ತುಂಬಾ ಅಂದ್ರೆ ದೊಡ್ಡವರು ವೈಭವ್ ಅವರು ತುಂಬಾ ಕನ್ವಿಕ್ಷನ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಒಂದು ಕ್ರಿಕೆಟ್ ಟೀಮ್ ಅಂತ ಅನ್ಕೊಂಡ್ರೆ ಅದರಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡೋದು ವೈಭವ್ ಅವರಷ್ಟೇ ಸ್ಕೋರ್ ಮಾಡೋದು ರಿಷಿಕಾ ಅವರು ಇಬ್ರು ಕೂಡ ಎರಡು ಎರಡೂವರೆ ತಿಂಗಳು ಬಹಳಷ್ಟು ರಿಹರ್ಸಲ್ ಪ್ರಾಕ್ಟೀಸ್ ಎಲ್ಲ ಮಾಡಿ ಯಾಕಂದ್ರೆ ಅಂತ ಒಂದು ಪಾತ್ರಕ್ಕೆ ಒಂದು ನ್ಯಾಯವನ್ನು ಒದಗಿಸ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ತುಂಬಾ ಅಂದ್ರೆ ತುಂಬಾ ಡೆಡಿಕೇಟೆಡ್ ಆಗಿ ಈ ಒಂದು ಸಿನಿಮಾ ಮಾಡಿದ್ದಾರೆ ನಾನು ಬರೀ ವಿಟ್ನೆಸ್ ಅಷ್ಟೇ ಬೇರೆ ಏನಿಲ್ಲ ಅವ್ರು ಏನೋ ಹೇಳಿದ್ರು ಬಟ್ ನನ್ನ ಪರಿಶ್ರಮ ಪ್ರಾಯಶಃ ಒಂದು ಐವತ್ ಪರ್ಸೆಂಟ್ ಆದ್ರೆ ಇವರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇದೆ ಧನುಷ್ ಅಂತ ಹೊಸ ಆಕ್ಟರ್ ಅವರು ಥಿಯೇಟರ್ ಇಂದ ರಿಷಿಕಾ ಹುಡುಗ ಕೂಡ ಥಿಯೇಟರ್ ಇಂದ ನಾನ್ ಥಿಯೇಟರ್ ಏನು ಮಾಡ್ಲಿಲ್ಲ ಇವರು ನೋಡ್ಕೊಂಡು ಕಲಿತಾರದಷ್ಟೇ ಬಟ್ ತುಂಬಾ ಆನೆಸ್ಟ್ ಪ್ರಯತ್ನ ಅಂಡ್ ನಕುಲ್ ಸರ್ ಬಗ್ಗೆ ಹೇಳ್ಬೇಕು ನಾವು ಏನ್ ಸಿನಿಮಾ ಮಾಡಿದೀವಿ ಅದನ್ನ ಯಾವ್ದೋ ಲೆವೆಲ್ ಲೆವೆಟ್ ಮಾಡಿದರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ಪ್ರತಿಭೆ ಅಂತ ಹೇಳ್ಬಹುದು ಅದ್ರ ಎರಡು ಮಾತಿಲ್ಲ ಅವರ ಮ್ಯೂಸಿಕ್ ಅವರ ಸೌಂಡ್ ನಿಜವಾಗ್ಲು ಅದ್ರ ಅಂದ್ರೆ ಇನ್ನಷ್ಟು ಹಾಡುಗಳು ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಾಗತ್ತೆ ಅವರ ಕೆಪಾಸಿಟಿ ಅವರ ಪೊಟೆನ್ಶಿಯಲ್ ಏನಿದೆ ಅಂತ ಸಿನಿಮಾ ಒಂದು ಆನೆಸ್ಟ್ ಪ್ರಯತ್ನ ಅದ್ರ ಜೊತೆ ಬರೀ ಒಂದು ಕಂಡೀಷನ್ ಬಗ್ಗೆ ಈ ಸಿನಿಮಾ ಮಾತಾಡ್ತಿಲ್ಲ ಒಂದು ಪ್ರಾಪರ್ ಲವ್ ಸ್ಟೋರಿ ಇದೆ ಅದರಲ್ಲಿ ಅದನ್ನ ಎಂಟರ್ಟೈನಿಂಗ್ ವೇ ಅಲ್ಲಿ ತುಂಬಾ ಕನ್ವಿಕ್ಷನ್ ಅಲ್ಲಿ ನಮ್ಮ ನಿರ್ದೇಶಕರು ಮಾಡಿದ್ದಾರೆ ಫೆಬ್ರವರಿ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು ಬಿಕಾಸ್ ದಿಸ್ ಫಿಲ್ಮ್ ಆಕ್ಚುಲಿ ನೀಡ್ಸ್ ಸಪೋರ್ಟ್ ಫ್ರಮ್ ಒನ್ ಅದನ್ನು ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ ತ್ಯಾಂಕ್ ಯು